ಇನ್ನೊಂದು, ಬೆಳಗ್ಗೆ ಮೂರು ಗಂಟೆಗೆ ಪೊಲೀಸ್ ಫೋರ್ಸ್ ಹೋಗಿ ಇಳಿಸುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿತ್ತಾ? ನಿಮಗಿರೋ ಮಾಹಿತಿ ಪ್ರಕಾರ ಅಷ್ಟೊಂದು ಅಗತ್ಯತೆ ಇತ್ತಾ?
ಇಲ್ಲ, ಅದೇ ಅದೇ ನಾನು ಹೇಳ್ತಾ ಇರೋದು. ನೀವು ಹೋಗಿ ಅಲ್ಲಿ ಜ ಗ್ರಾಮದಲ್ಲಿ ಮುಖ್ಯಸ್ಥರು ಇರ್ತಾರೆ, ವರಿಷ್ಠರು ಇರ್ತಾರೆ, ಅವ್ರನ್ನ ಕೂರಿಸ್ಕೊಂಡು ಇದು ಆಗಿದೆ, ಈ ರೀತಿ ನಿಮ್ಗೆ ಈ ಈ ಒಂದು ರೈಟ್ ನಿಮಗಿಲ್ಲ, ಲೀಗಲಿ ಇದು ಅಲೌಡ್ ಇಲ್ಲ, ಇದು ನಾವು ತೆಗಿಲೇಬೇಕು, ಸ್ವಲ್ಪ ಸಹಕಾರ ಕೊಡಿ ಅಂದರೆ ಅವರೇನಲ್ಲಿ ಬೇಡ ಅಂತಿದ್ರಾ? This was just a ಮ ಈಗ ಅವರು ಆ ಒಂದು ಸ್ಟಬ್ಬನ್ ಸ್ಟ್ಯಾಂಡ್ಗೆ ಹೋಗಿದ್ದಾರೆ ಹೊರತು ಅವರು ಎಲ್ಲ ಪ್ರೋಸೆಸ್ ಅವರೇನು ಅಂದ್ಕೊಂಡ್ರು, ಪಂಚಾಯಿತಿಯಲ್ಲಿ ಒಂದು ರೆಸೊಲ್ಯೂಷನ್ ಆಗಿತ್ತು, ಪಿ ಡಿ ಒ ಅದಕ್ಕೆ ಅನುಮತಿ ಕೊಟ್ಟಿದ್ರು, ಬಟ್ ವರ್ಬಲಿ ಓಕೆ ಅಂತ. ಇಲ್ಲಾಂದರೆ ಆರು ದಿನ ಇವರು ಯಾಕೆ ಬಿಡ್ತಾಯಿದ್ರು? ಒಂದು ವೇಳೆ ನಿಜಕ್ಕೂ ಪಂಚಾಯತಿಲೂ ಆ ರೆಸೊಲ್ಯೂಷನ್ ಆಗಿಲ್ಲ ಅಥವಾ ಪಿ ಡಿ ಒ ಒಪ್ಪಿಗೆ ಕೊಟ್ಟಿಲ್ಲ ಅಂದರೆ ಆರು ದಿನ ಯಾರೂ ಸುಮ್ಮನೆ ಇರ್ತಿರ್ಲಿಲ್ಲ. ಆರು ದಿನ ಸುಮ್ಮನೆ ಇದ್ದಿದ್ದ ಕಾರಣನೇ ಎಲ್ರಿಗೂ ಗೊತ್ತಿತ್ತಲ್ಲಿ, it is a norm. ಆ ಗೌರಿಶಂಕರ್ ಸೇವಾ ಟ್ರಸ್ಟ್ ಅನ್ನೋರು ಮೂವತ್ತು ವರ್ಷಗಳಿಂದ ಈ ಈ ರೀತಿಯ ಒಂದು ಧಾರ್ಮಿಕ ಒಂದು ಆಚರಣೆ ಮಾಡೋದು, ಒಂದು ಸೆಲೆಬ್ರೇಷನ್ಸ್ ಆಗಲಿ ಅಥವಾ ಬೇರೆ ಎಲ್ಲ ಆ್ಯಕ್ಟಿವಿಟೀಸ್ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇನು ಹೊಸದಲ್ಲ, ಯಾವತ್ತೂ ಪ್ರಾಬ್ಲಮ್ ಆಗಿಲ್ವಲ್ಲ. Why this should become a problem ನಾವು ಅಂದರೆ ಕರೆಕ್ಟಾಗಿ somebody's hand is there ಅನ್ನೋದು ಗೊತ್ತಾಗ್ತಿದೆ. ಮುಂದಾಲೋಚನೆ ಇಲ್ಲದೇನೆ ಮಾಡಿರೋವಂಥ ಒಂದು ವಿಷಯ ಇದು. It's very unfortunate.
ಇದ್ರ ಜೊತೆ ಇದ್ರ ಜೊತೆಗೆ ಈಗ ಈಗ ರಾಷ್ಟ್ರಧ್ವಜ ವರ್ಸಸ್ ಹನುಮಧ್ವಜ ಅನ್ನುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈಗ ರಾಷ್ಟ್ರಧ್ವಜಕ್ಕೆ ಪರ್ಮಿಷನ್ ಕೊಟ್ಟಿದ್ವಿ, ಅದನ್ನು ಧಾರ್ಮಿಕ ಅಥವಾ ರಾಜಕೀಯದ ಯಾವುದೇ ಫ್ಲ್ಯಾಗ್ಗಳನ್ನು ಹಾರಿಸಬಾರ್ದಾಗಿತ್ತು. ಈ ಥರ ರಾಷ್ಟ್ರಧ್ವಜ ಬದಲಾಗಿ ಈಗ ರಾಜಕಾರಣ ಮಾಡಲಾಗ್ತದೆ ಅಂತ ಆರೋಪವನ್ನು ಕಾಂಗ್ರೆಸ್ ನಾಯಕರು ಮಾಡ್ತಿದ್ದಾರೆ, ಶಾಸಕರು ಪ್ರಮುಖವಾಗಿ ರವಿ ಗಾಣಿಗ ಅವರು ಮಾತಾಡ್ತಾರೆ. ಈ ಒಂದು ನ್ಯಾರೋ ಕಾನ್ಸೆಪ್ಟ್ನ ಅಥವಾ ನೇರವಾದಂಥ ಈ ಆರೋಪ ಪ್ರತ್ಯಾರೋಪಕ್ಕೆ ಸಂಸದೀಯಾಗಿ ತಾವೇನು ಹೇಳ್ತೀರಿ? ಈಗ ರಾಷ್ಟ್ರಧ್ವಜಕ್ಕೆ ಹನು ಪರ್ಯಾಯವಾಗಿ ಹನುಮಧ್ವಜ ಈ ರೀತಿ ಕಾಂಟ್ರವರ್ಸಿ ಆಗ್ತಾರೆ.
ನೋಡಿ, ಇದು ತುಂಬಾ ಒಂಥರ ಏನಂತೀರಿ, ಒಂದು ಸ್ಟಬ್ಬನ್ ಆರ್ಗ್ಯುಮೆಂಟ್ ಮಾಡೋದು ಅಥವಾ ನಂದೇ ಏನೋ ಪ್ರತಿಯೊಂದಕ್ಕೂ ನಾನೊಂದು ಪ್ರತಿವಾದ ಮಾಡಬೇಕು ಅನ್ನೋ ಒಂದು ವಿಷಯ ಆಗುತ್ತೆ. It is not that. ಈಗ ಕರ್ನಾಟಕಕ್ಕೆ I think ಇಡೀ ನಮ್ಮ ರಾಷ್ಟ್ರದಲ್ಲೇ ಕರ್ನಾಟಕಕ್ಕೆ ಒಂದು ಪ್ರತ್ಯೇಕವಾದ ಒಂದು ಧ್ವಜನೂ ಇದೆ, ಇದೆಯೋ ಇಲ್ವೋ? ನಾವು ಅದೇ ಕನ್ನಡ ಧ್ವಜ ಅಂತೀವೋ, ಕರ್ನಾಟಕದ ಫ್ಲ್ಯಾಗನ್ನು ಅಂತೀವೋ. ಈಗ ಆ ಫ್ಲ್ಯಾಗ್ನ ನಾವು ಹಾರಿಸಿದ್ರೆ ನಾವು ರಾಷ್ಟ್ರಧ್ವಜವನ್ನು ಅವಮಾನ ಮಾಡ್ತಿದ್ವಿ ಅಂತ ಅಲ್ಲ ಅರ್ಥ. ಅದು ನಮ್ಮ ಒಂದು ನಮ್ಮ ಕರ್ನಾಟಕದ ಫ್ಲ್ಯಾಗ್ ಆಗಿರುತ್ತೆ, ನಮ್ಮ ಸ್ವಾಭಿಮಾನದ ಒಂದು ಸಂಕೇತವಾಗಿ ಅದನ್ನು ನಾವು ಕರ್ನಾಟಕದ ಒಂದು ಆ ಹಳದಿ ಅಥವಾ ಕುಂಕುಮದ ಆ ಕಲರ್ಸ್ ನಮ್ಮ ಕರ್ನಾಟಕದ ಒಂದು ಗುರುತು ಅಂತ ನಾವು ಅನ್ಸ್ಕೋತೀವಿ. ಸೊ when ಈ ರೀತಿ ಒಂದು ಈಗ ಮೊನ್ನೆ ಅಷ್ಟೇ ಅಯೋಧ್ಯೆಯಲ್ಲಿ ಈ ಟೆಂಪಲ್ ಉದ್ಘಾಟನೆ ಏನಾಗಿತ್ತು, ಅದಕ್ಕೆ ಇಡೀ ದೇಶ ಸಂಭ್ರಮಿಸಿದೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಯಾರೂ ಇಮ್ಯಾಜಿನ್ ಮಾಡಿರಲ್ವೇನೋ ಆ ರೀತಿಯ ಒಂದು ಬಾ because ಅದು ನಮ್ಮೆಲ್ಲರ ಒಳಗಡೆ ಇರುವಂಥ ಭಾವನೆ ಅದು. ಅದನ್ನು ಮೇ ಬಿ ಈಗ ನಮಗೂ ಒಂದು ಅವೇರ್ನೆಸ್ಸು ಮೊದಲು ಇರ್ದಿಲ್ವೇನೋ ಅಥವಾ ಒಳಗಿತ್ತೂ ನಮಗೆ ಗೊತ್ತಿಲ್ವೇನೋ, ಅದಕ್ಕೆ ಒಂದು ಪ್ರ ಒಂದು ರಿಯಾಕ್ಷನ್ ಆಗಿ ಈ ರೀತಿ ಎಲ್ಲ ಕಡೆನೂ ನಡೀತಾ ಇದೆ. ಇಂಥ ಸಮಯವನ್ನು ನೀವು ಅರ್ಥ ಮಾಡ್ಕೋಬೇಕು. People are still emotional. ಎಷ್ಟೋ ಜನ ಬಂದು ಹೇಳಿದ್ದಾರೆ, ನಮಗೆ ಗೊತ್ತೇ ಇಲ್ಲ ಈ ರೀತಿ ನಾವು ರಿಯಾಕ್ಟ್ ಆಗ್ತೀವಿ ಅಂತ. ಆ ಫಸ್ಟ್ ಟೈಮ್ ಟಿ ವಿ ಸ್ಕ್ರೀನ್ಸಲ್ಲಿ ಅದನ್ನು ನೋಡುವಾಗೆ ಎಷ್ಟೋ ಜನ ಕಣ್ಣಲ್ಲಿ ಹಾಗೆ ನೀರು ಬಂದುಬಿಟ್ಟಿದ್ದು ಅಂತ ಹೇ ಬಿಟ್ಟಿತ್ತು ಅಂತ ಹೇಳ್ತಾ ಇದ್ರು. ಇದೆಲ್ಲ ಎಲ್ರಿಗೂ ಹೊಸದೇ. We are still trying to understand ಏನಾಯಿತು, ಯಾಕೆ ನಾವು ಇಷ್ಟು ಎಮೋಷ್ನಲ್ ಆಗಿದ್ವಿ ಅನ್ನೋದನ್ನು. ಸೊ ಇಂಥ ಟೈಮಲ್ಲಿ emotions will be much higher than normal. ನೀವು ಬೇರೆ ಟೈಮಲ್ಲಿ ಮಾಡಿದರೆ ಮೇ ಬಿ ಇಷ್ಟೊಂದು ಅಗ್ರೆಸಿವ್ ಆಗಿ ರಿಯಾಕ್ಟ್ ಆಗ್ತಿರ್ಲಿಲ್ವೇನೋ, ಬಟ್ ಇದು ಜಸ್ಟ್ ಆಗಿರೋದೆ. ಸೊ ಖಂಡಿತ ಇದು ಒಂದು ವೇಳೆ ರಾಜಕಾರಣವಾಗಿ ಮಾಡಿದರೆ ಅದು ತುಂಬ ಅವರೇ ಬ್ಲೇಮ್ ಒಪ್ಪಿಕೊಳ್ಬೇಕು, ಅದನ್ನು ಸರಿಪಡಿಸ್ಬೇಕಾಗಿರೋ ಒಂದು ಜವಾಬ್ದಾರಿ ಅವ್ರಿಗಿದ್ದೇ ಇರುತ್ತೆ.